ಮಳೆಗಾಲ ಶುರುವಾಗಿದೆ, ಯಾವೆಲ್ಲ ಕಾರ್ಯಕ್ರಮಗಳನ್ನ ನೀವು ಹಮ್ಮಿಕೊಂಡಿದ್ದೀರಿ?
ಮಳೆಗಾಲ ಅಂತ ಹೇಳಿದ್ರೆ ನಾವು ಏನು ಬೆಳೆಸಿರ್ತೀವಿ ಸಸ್ಯ ಸೀಸದ ಗಿಡಗಳು, ಅದರಲ್ಲಿ ಮೊದಲೇ ಹೇಳಿದ ಹಾಗೆ ಒಂದು ಸಾರ್ವಜನಿಕ ವಿತರಣೆ, ಅದನ್ನು ಕೂಡ ಜೂನ್ ಜುಲೈ ತಿಂಗಳಲ್ಲಿ ಸಾರ್ವಜನಿಕ ವಿತರಣೆಯನ್ನು ಮಾಡ್ತೀವಿ.
ಹಾ. ಹ್ಮ್.
ಮತ್ತೆ ನಾವೇನು ಗಿಡಗಳು ನೆಡಬೇಕು ಅಂತಲ್ಲಿ ಇದೇ ತಿಂಗಳಲ್ಲಿ ಮುಗೀತು ನಮ್ದು ಈ ವರ್ಷ ಜೂನ್ ಜುಲೈ ತಿಂಗಳಲ್ಲಿ ಗಿಡಗಳನ್ನು ನೆಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತೀವಿ.
ಹ್ಮ್. ಹ್ಮ್.
ಜೊತೆಗೆ ಮುಖ್ಯವಾಗಿ ಸಾಮಾಜಿಕ ಅರಣ್ಯ ವಿಭಾಗದಲ್ಲಿ ಇನ್ನೊಂದು ಕೆಲಸ ನಾನು ನಿಮ್ಗೆ ಹೇಳಲೇಬೇಕು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ, ನರೇಗಾ ಯೋಜನೆ ಅಂತ ಏನು ಕರಿತೀವಿ, ಅದನ್ನು ಕೂಡ ನಾವು ಇಂಪ್ಲಿಮೆಂಟೇಷನ್ ಮಾಡ್ತಕ್ಕಂಥದ್ದು.
ಹ್ಮ್. ಹೌದು. ಹ್ಮ್.
ಯಾಕೆಂತ ಹೇಳಿದ್ರೆ ಅದು ಜಿಲ್ಲಾ ಪಂಚಾಯತಿ ಮುಖಾಂತರ ಇಂಪ್ಲಿಮೆಂಟೇಷನ್ ಆಗೋದ್ರಿಂದ ಸಾಮಾಜಿಕ ಅರಣ್ಯ ವಿಭಾಗಕ್ಕೆ ಅರಣ್ಯೀಕರಣ ಕಾಮಗಾರಿಗಳನ್ನು ಮಾಡಲಿಕ್ಕೆ ನಿರ್ದೇಶನ ಇದೆ.
ಹ್ಮ್.
ಆ ಹಿನ್ನೆಲೆಯಲ್ಲಿ ಮುಖ್ಯವಾಗಿ ನಮಗೆ ಈ ವರ್ಷ 1 ಲಕ್ಷದ ಮಾನವ ದಿನಗಳ ಗುರಿಯನ್ನು ಕೊಟ್ಟಿದ್ದಾರೆ ಜಿಲ್ಲಾ ಪಂಚಾಯತಿಯಿಂದ.
ಓಕೆ. ಈಗ ಹಾಗಿದ್ರೆ ಈ 2 ತಿಂಗಳಲ್ಲಿ, ಜೂನ್ ಜುಲೈ ತಿಂಗಳಲ್ಲಿ ಎಷ್ಟು ಕೆಲಸ ಕಾರ್ಯಗಳು ಆಗಿದೆ?
ನರೇಗಾ ಅಡಿನಲ್ಲಿ ಜೂನ್ ಜುಲೈನಲ್ಲಿ ಆಗ್ಬೇಕಂತಿಲ್ಲ, ಯಾಕೆಂದ್ರೆ ನಾವು ಬರೀ ಗಿಡ ನೆಡುವ ಕಾರ್ಯಕ್ರಮ ಅಷ್ಟೇ ಅಲ್ಲ, ನಾವು ಇಂಗುಗುಂಡಿಗಳನ್ನು ಕೂಡ ಮಾಡ್ತೀವಿ.
ಹ್ಮ್.
ಅರಣ್ಯ ಪ್ರದೇಶಗಳಲ್ಲಿ, ನಾವು ಅರಣ್ಯೇತರ ಅಲ್ಲ, ಅರಣ್ಯ ಪ್ರದೇಶಗಳಲ್ಲಿ ಇಂಗುಗುಂಡಿ ಕಾರ್ಯಕ್ರಮವನ್ನು ಕೂಡ ಮಾಡ್ತೇವೆ.
ಹ್ಮ್.
ನಾನು ನೂತನ್ ಕುಮಾರ್ ಅಂತೇಳಿ ಉಪವಲಯ ಅರಣ್ಯಾಧಿಕಾರಿಗಳು, ಸಾಗರ ಸಾಮಾಜಿಕ ವಲಯ ಅರಣ್ಯದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ನಾವು ಸೈದೂರು ಗ್ರಾಮ ಪಂಚಾಯತಿಯಲ್ಲಿದ್ದೀವಿ. ಸೈದೂರು ಗ್ರಾಮ ಪಂಚಾಯತಿಯ ತಡಗಳಲೆ ಗ್ರಾಮದಲ್ಲಿ ನಾವೀಗ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಇಂಗುಗುಂಡಿ ಕಾಮಗಾರಿ ಮತ್ತು ರಸ್ತೆ ಬದಿ ಹಸಿರೀಕರಣ ಕಾಮಗಾರಿಗಳನ್ನು ನಿರ್ವಹಿಸ್ತಾ ಇದ್ದೀವಿ. ಈ ಸಾಮಾಜಿಕ ಅರಣ್ಯದಲ್ಲಿ ಮುಖ್ಯವಾಗಿ ನಮ್ಮ ಡಿಎಫ್‌ಓ ಸುಬ್ರಹ್ಮಣ್ಯ ಸರ್ ಆಗಿರ್ಬೋದು, ಮತ್ತು ನಮ್ಮ ACF ಸಾಹೇಬರು, ಮತ್ತು ರಾಘವೇಂದ್ರ ನಮ್ಮ ರೇಂಜ್ ಆಫೀಸರು, ಮತ್ತು ನಾನು ನಾಲ್ಕು ಜನ ಸೇರಿಬಿಟ್ಟು ಈ ಒಂದು ಗ್ರಾಮಕ್ಕೆ ಇಂಥ ಕಾಮಗಾರಿಗಳನ್ನು ಇಟ್ಕೋಬೇಕು ಅಂತೇಳಿ ಚರ್ಚೆ ಮಾಡ್ಕೊಂಡು ಸತತವಾಗಿ 2 ವರ್ಷದಿಂದನೂ ಈ ಗ್ರಾಮದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸ್ಕೊಳ್ಳೋದಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮ ಮೇಲ್ವರ್ಗದ ಅಧಿಕಾರಿಗಳು. ಜೊತೆಗೆ ಇಲ್ಲಿ ಏನು ನಾವು ಈ ಇಂಗುಗುಂಡಿ ಕಾಮಗಾರಿಗಳನ್ನು ನಿರ್ವಹಿಸ್ತಾ ಇದ್ದೀವಿ. ಹೋದ ವರ್ಷ ಸುಮಾರು ಒಂದು 10 ಲಕ್ಷದ ಕಾಮಗಾರಿಗಳನ್ನು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗಡೆ ನಾವು ಮಾಡಿದಾಗ ಒಂದು 2000ದಿಂದ 2500 ಮ್ಯಾಂಡೇಸ್ ಮಾನವ ದಿನಗಳನ್ನು ಸೃಜನೆ ಮಾಡಿದ್ವಿ. ಇವತ್ತಿಗೂ ಆ ಒಂದು ಏನು ಇಂಗುಗುಂಡಿ ಮಾಡಿರುವಂಥ ಕಾರ್ಯಕ್ರಮದಿಂದ ಈ ಕೆಳಗಡೆ ಒಂದು ಕೆರೆ ಬರುತ್ತೆ. ಆ ಕೆರೆಯಲ್ಲಿ ಬೇಸಿಗೆಯಲ್ಲೂ ಸತ ನೀರನ್ನು ಅವರು ಇದ್ದಿದ್ದು ನೋಡಿ ಆಶ್ಚರ್ಯ ಆಗಿ, ಸರ್ ಇಲ್ಲ ನನಗೆ ಈ ವರ್ಷವೂ ಮತ್ತೆ ನಮಗೆ ಕಾಮಗಾರಿ ಬೇಕು ಅಂತ ಕೇಳ್ಕೊಂಡು ಹೋದ ವರ್ಷ ಮಾಡಿರೋ ಕಾಮಗಾರಿ ಹೊರತುಪಡಿಸಿ ಮತ್ತೆ ಈ ವರ್ಷನೂ ನಾವೇ ಮಾಡ್ತೀವಿ ಅಂತೇಳಿ ಅವರು ಜನನೂ ಗ್ರಾಮದಿಂದ ಮುಂದೆ ಬಂದುಬಿಟ್ಟು ಕಾಮಗಾರಿನ ಇಟ್ಸ್ಕೊಂಡು ಈ ವರ್ಷ ಮತ್ತೆ ಇಂಗುಗುಂಡಿ ಕಾಮಗಾರಿಗಳನ್ನು ನಿರ್ವಹಿಸ್ತಾ ಇದ್ದಾರೆ.
ಇಂಗುಗುಂಡಿಗಳನ್ನು ಮಾಡೋದು ನಾವು ಸಾಮಾನ್ಯ ಮಟ್ಟಿಗೆ ಅಕ್ಟೋಬರ್ ನವೆಂಬರ್ ತಿಂಗಳವರೆಗೂ ಕೂಡ, ಯಾಕೆಂದ್ರೆ ಎಲ್ಲಿವರೆಗೆ ನಮ್ಮ ಮಣ್ಣು ಸ್ವಲ್ಪ ಹಾರ್ಡ್ ಸ್ವಲ್ಪ ಸಾಫ್ಟ್ ಇರುತ್ತೆ ಅಲ್ಲಿವರೆಗೂ ಕೂಡ ಲೋಕಲ್ ಲೇಬರ್ಸ್ ಕೆಲಸ ಮಾಡ್ತಾರೆ.
ಹಾ.
ನವೆಂಬರ್ ನಂತರ ಮಾಡ್ಲಿಕ್ಕೆ ಆಗೋದಿಲ್ಲ ಜನರಿಗೆ.
ಸರಿ ಸರಿ. ಹೌದು.
ಸ್ಥಳೀಯ ಜನರಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಮುಖ್ಯ ಉದ್ದೇಶ.
ಹ್ಮ್.
ಜೊತೆಗೆ ಸಾಯಿಲ್ ಅಂಡ್ ಮಾಯಿಶ್ಚರ್ ಕನ್ಸರ್ವೇಷನ್ ಅಂತ ಹೇಳ್ತೀವಿ, ಭೂಸಾರ ಸಂರಕ್ಷಣೆ.
ಹಾ.
ಮಣ್ಣು ಮತ್ತು ನೀರನ್ನು ಇಂಗಿಸಬೇಕು. ಸಾಮಾನ್ಯ ಮಟ್ಟಿಗೆ ನಾವು ಮಾಡ್ತಕ್ಕಂಥ ಒಂದು ಇಂಗುಗುಂಡಿನಲ್ಲಿ ಒಂದು 1000 ಲೀಟರ್ವರೆಗೆ ನೀರು ಇಂಗುತ್ತದೆ.
ಹ್ಮ್. ಹ್ಮ್.
ಆ ಇಂಗುದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಕೆಳಭಾಗದಲ್ಲಿರ್ತಕ್ಕಂಥ ಕೆರೆಗಳು ಇದಾವಲ್ಲ, ಅಂತರ್ಜಲ ಹೆಚ್ಚೇ ಆಗುತ್ತೆ, ಮತ್ತೆ ಕೆಳಗಿರ್ತಕ್ಕಂಥ ಜಮೀನಿನವರಿಗೂ ಕೂಡ ಇದರಿಂದ ಉಪಯೋಗ ಆಗುತ್ತೆ.
ಹಾ.
ತುಂಬಾ ಜನ ರೈತರಿಂದ ನಮಗೆ ಒಳ್ಳೆಯ ಒಂದು ಫೀಡ್ಬ್ಯಾಕ್ ಬಂದಿದೆ, ಈ ವರ್ಷ ನೀರು ಬತ್ತಲಿಲ್ಲ ನಮಗೆ, ಇಲ್ಲಿ ಇಂಗುಗುಂಡಿ ಮಾಡಿದ್ರಿ, ಅದರಿಂದ ಉಪಯೋಗ ಆಯಿತು ಅಂತಕ್ಕಂಥದ್ದು. ಈ ಉದ್ದೇಶಕ್ಕಾಗಿ ಇಂಗುಗುಂಡಿ ಮಾಡ್ತಕ್ಕಂಥದ್ದು ಒಂದು ಅಸೆಟ್, ಜೊತೆಗೆ ಸ್ಥಳೀಯ ಜನರಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ನರೇಗಾ ಯೋಜನೆ ಕಾರ್ಯಕ್ರಮ.
ನನ್ನ ಹೆಸರು ರೇವಣಪ್ಪ ಅಂತೇಳಿ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೇನೆ. ಸೋಷಿಯಲ್ ಫಾರೆಸ್ಟ್ ವತಿಯಿಂದ ಈ ಕಾರ್ಯಕ್ರಮದ ಯೋಜನೆಯಿಂದ ಅವರು ತಂದು ಇಲ್ಲಿಗೆ ನಮ್ಮ ಇಂಗುಗುಂಡಿ ಮತ್ತು ಈ ಹಸಿರಿ ರಸ್ತೆ ಬದಿ ಹಸಿರೀಕರಣ ಕಾರ್ಯಕ್ರಮವನ್ನು ಆಯೋಜಿಸಿ ಕೊಟ್ಟಿದ್ದಾರೆ. ಇದರಿಂದ ನಮ್ಮ ಇಲ್ಲಿನ ಭಾಗದ ಜನರ ರೈತರಿಗೆ ತುಂಬ ಅನುಕೂಲ ಆಗಿದೆ. 10, 10:30 ತನಕ ಈ ಕೆಲಸನ ಮಾಡಿ ತಮ್ಮ ಸ್ವಂತ ಕೆಲಸಕ್ಕೆ ಹೋಗ್ತಾರೆ. ಈ ಕೆಲಸದಿಂದ ಹಣಕಾಸಿನ ವ್ಯವಸ್ಥೆ ತುಂಬ ಅನುಕೂಲವಾಗಿದೆ.
ಭವ್ಯ ಕಾಶಿ ದಿವ್ಯ ಅಯೋಧ್ಯ ಯಾತ್ರೆ ಸೆಪ್ಟೆಂಬರ್ 10ರಿಂದ 6 ದಿನ. ದೇವರನಾಡು ಕೇರಳ ಪ್ರವಾಸ ಅಕ್ಟೋಬರ್ 26ರಿಂದ 6 ದಿನ. ನಮೋ ತಿರುಪತಿ ದರ್ಶನ ನವೆಂಬರ್ 23ರಿಂದ 3 ದಿನ. ಶ್ರೀ ಶಿರಡಿ ಸಾಯಿ ದರ್ಶನ ಜನವರಿ 9ರಿಂದ 4 ದಿನ. ವಿಮಾನ ಟಿಕೆಟ್, ಪ್ರತ್ಯೇಕ ಕೊಠಡಿ, ಸುಸಜ್ಜಿತ ಎಸಿ ಬಸ್, ಸ್ಥಳೀಯ ಅಡಿಗೆ ಭಟ್ಟರಿಂದ ಊಟೋಪಚಾರ. ಹೆಚ್ಚಿನ ಮಾಹಿತಿಗೆ ವಾಗ್ದೇವಿ ಟೂರ್ಸ್, ಸುಬ್ಬಯ್ಯ ಕಾಂಪ್ಲೆಕ್ಸ್, ವರದಾ ರಸ್ತೆ, ಸಾಗರ. 9480767334, 8050767334.
ಈಗ ಈ ವರ್ಷ ಇಲಾಖೆಯ ಅಡಿಯಲ್ಲಿ ಆಯ್ದ ಗ್ರಾಮ ಪಂಚಾಯತಿಗಳಲ್ಲಿ ಇಂಗುಗುಂಡಿಗಳನ್ನ ತೆಗೆಸ್ತಾ ಇದ್ದೀರಲ್ಲ, ಇದರ ಪ್ರಗತಿ ಹೇಗಿದೆ? ಜಿಲ್ಲೆಯ ಎಷ್ಟು ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ?
ಸುಮಾರು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ, ಸಾಮಾನ್ಯವಾಗಿ ತಾಲೂಕಿನಲ್ಲಿ ಒಂದೊಂದು ತಾಲೂಕಿನಲ್ಲಿ 7ರಿಂದ ಸುಮಾರು 12 ಪಂಚಾಯತಿಗಳವರೆಗೆ ಆಯ್ದುಕೊಂಡು 40ರಿಂದ 45 ಗ್ರಾಮ ಪಂಚಾಯತಿ ಜಿಲ್ಲೆಯಲ್ಲಿ ನಾವೀಗ ಕಾಮಗಾರಿ ನಡೀತಾ ಇದೆ. ನಮ್ಮ ಗಿಡ ನೆಡ್ತಕ್ಕಂಥ ಕೆಲಸ 90% ಭಾಗ ಮುಗಿದಿದೆ. ಈ ತಿಂಗಳಲ್ಲಿ ಕಂಪ್ಲೀಟ್ ಮುಗಿದು ಹೋಗ್ಬಿಡುತ್ತೆ. ಇಂಗುಗುಂಡಿ ಕಾರ್ಯಕ್ರಮವನ್ನು ಕೂಡ ಪ್ರಗತಿಯಲ್ಲಿದೆ. ನಮಗೆ ಈಗಾಗಲೇ 1 ಲಕ್ಷ ಮಾನವ ದಿನಗಳ ಗುರಿಯನ್ನು ಜಿಲ್ಲಾ ಪಂಚಾಯತ್ ನಿಗದಿಪಡಿಸಿದ್ದಾರೆ. ಅದರಲ್ಲಿ ನಾವು ಒಂದು 50,000 50% ಈಗಾಗಲೇ ರೀಚ್ ಆಗಿದ್ದೀವಿ. ಇನ್ನು 2ರಿಂದ 3 ತಿಂಗಳಲ್ಲಿ ನಮ್ಮ ಗುರಿಯನ್ನು ಕೂಡ ನಾವು ಸಾಧನೆ ಮಾಡ್ತೀವಿ.
ಪ್ರತಿ ವರ್ಷ ಯಾವ ಯಾವ ಸಸಿಗಳನ್ನ ನೀವು ನೆಡ್ತೀರಿ? ಅಂದ್ರೆ ಬರೀ ಪ್ಲಾಂಟೇಶನ್ ಗಿಡಗಳನ್ನು ಮಾತ್ರ ನೆಡುವಂತಹದ್ದು ಅಥವಾ ಸ್ಥಳೀಯವಾಗಿ ಈ ಮಲೆನಾಡು ಭಾಗಕ್ಕೆ ಪೂರಕವಾಗಿರುವಂತಹ ಗಿಡಗಳನ್ನು ನೆಡ್ತೀರಾ ಅಥವಾ ಹೇಗೆ?
ಸ್ಥಳೀಯವಾಗಿ ಗಿಡಗಳಲ್ಲಿ ಹಣ್ಣು ಬಿಡ್ತಕ್ಕಂಥ ಗಿಡಗಳು, MFP ಗಿಡಗಳು ಅಂದರೆ ಕಿರು ಅರಣ್ಯ ಉತ್ಪನ್ನಗಳು ಅಂತ ಗಿಡಗಳು, ನೆಲ್ಲಿ ಗಿಡ ಇರ್ಬೋದು, ಅಂಟುವಾಳ ಗಿಡ ಇರ್ಬೋದು, ಮತ್ತೆ ಮುಂದಿನ ದಿನಗಳಲ್ಲಿ ಟಿಂಬರ್ ಕೊಡ್ತಕ್ಕಂಥ ಗಿಡಗಳು, ಸಾಗವಾನಿ ಇರ್ಬೋದು, ಹೊನ್ನೆ ಇರ್ಬೋದು, ಬೀಟೆ ಇರ್ಬೋದು. ಹಣ್ಣಿನ ಗಿಡಗಳಂತ ಹೇಳಿದರೆ ನಿಮ್ಮ ಹಲಸು ಇರ್ಬೋದು, ಮಾವು ಇರ್ಬೋದು, ನೇರಳೆ ಇರ್ಬೋದು, ಇಂಥ ಗಿಡಗಳು, ವಾಟೆಹುಳಿ, ಎಲ್ಲ ಸ್ಥಳೀಯ ಗಿಡಗಳನ್ನು ನಾವು ಆದ್ಯತೆಯ ಮೇರೆಗೆ ನರ್ಸರಿ ಬೆಳೆಸಿರ್ತೀವಿ. ಅದನ್ನು ಸ್ಥಳಕ್ಕನುಗುಣವಾಗಿ ಗಿಡವನ್ನು ನೆಡ್ತೀವಿ ನಾವು.
ಸಾರ್ವಜನಿಕರ ಜೊತೆ ಸಾಮಾಜಿಕ ಅರಣ್ಯ ಇಲಾಖೆ ಯಾವ ರೀತಿಯ ಸಹಕಾರವನ್ನ ಸಾರ್ವಜನಿಕರು ನಿಮ್ಮಿಂದ ಬಯಸಬಹುದು ಅಥವಾ ಅವರಿಗೆ ನೀವು ಕೊಡೋದಕ್ಕೆ ಸಾಧ್ಯತೆಗಳಿದೆ?
ಸಾಮಾನ್ಯವಾಗಿ ಏನಾಗಿದೆ, ಜನರಲ್ಲಿ ಅರಣ್ಯ ಇಲಾಖೆ ಅಂತ ಹೇಳಿದ ಕೂಡಲೇ ಗೊತ್ತಿರೋದಿಲ್ಲ. ಅದರಲ್ಲಿ ಪ್ರಾದೇಶಿಕ ಅರಣ್ಯ ಇಲಾಖೆ ಬೇರೆ ಇದೆ, ಸಾಮಾಜಿಕ ಅರಣ್ಯ ಇಲಾಖೆ ಬೇರೆ ಇದೆ. ನಾವು ಸಾಮಾಜಿಕ ಅರಣ್ಯ ಇಲಾಖೆನ ನಾನು ಕೆಲಸ ಮಾಡುವಾಗ ನಾನು ಹೇಳ್ಬೋದು ಏನಪ್ಪಾ ಅಂದ್ರೆ, ಇಷ್ಟೊತ್ತು ತನಕ ಹೇಳಿದ್ನಲ್ಲ ಹಾಗೇನೆ, ನಾವು ಒಂದು ಸಾರ್ವಜನಿಕರಿಗೆ ಗಿಡಗಳನ್ನು ಕೊಡ್ತಕ್ಕಂಥ ಕೆಲಸ ಅಥವಾ ಸಮುದಾಯ ಜಮೀನುಗಳಲ್ಲಿ ಗಿಡಗಳನ್ನು ಬೆಳೆಸ್ತಕ್ಕಂಥ ಕೆಲಸ, ಆ ರೀತಿಯಾದ ಅವಶ್ಯಕತೆ ಇರೋರು ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಾವು ಕೂಡ ಗ್ರಾಮ ಸಭೆಗಳಲ್ಲಿ ಇದ್ರ ಬಗ್ಗೆ ಒತ್ತಿ ಹೇಳ್ತೀವಿ, ನಿಮಗೆ ಗಿಡಗಳು ಬೇಕಾದರೆ ನಮ್ಮ ಕಚೇರಿಗೆ ಬನ್ನಿ.
ಹ್ಮ್
ಸಮುದಾಯ ಜಾಗ ಯಾವುದೋ ಇದೆ, ಉದಾಹರಣೆಗೆ ಭದ್ರಾವತಿ ತಾಲೂಕಿನಲ್ಲಿ ಮೊನ್ನೆ ಒಂದು ಹಾಸ್ಪಿಟಲ್ ಜಾಗದಲ್ಲಿ ನಾವು ಪ್ಲಾಂಟಿಂಗ್ ಮಾಡಿದ್ದೀವಿ, ಜಾಗನೇ ಒತ್ತುವರಿ ಆಗಿ ಹೋಗ್ಬಿಡುತ್ತೆ ಅನ್ನೋ ಕಾರಣದಲ್ಲಿ ನಮ್ಮನ್ನು ಅಪ್ರೋಚ್ ಮಾಡ್ತಾರೆ, ಗಿಡಗಳನ್ನ ನೆಟ್ಕೊಡಿ ಸರ್ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹಾ.
ಆ ರೀತಿ ಸಾಮಾಜಿಕ ಅರಣ್ಯ ಇಲಾಖೆಯವರು ಈ ಎರಡು ವಿಷಯಗಳು ಬಿಟ್ಟರೆ ಸಾರ್ವಜನಿಕರು ಹೆಚ್ಚಾಗಿ ನಮ್ಮ ಕಚೇರಿಗೆ ಬರೋದಾಗ್ಲಿ ನಮಗೂ ಅವ್ರಿಗೆ ಸಂಪರ್ಕ ಇರೋದಿಲ್ಲ.
ಧನ್ಯವಾದಗಳು. ನಮ್ಮ ಜೊತೆಗೆ ಇಷ್ಟೊತ್ತು ಸಾಮಾಜಿಕ ಅರಣ್ಯ ಇಲಾಖೆ ಅಂದ್ರೆ ಏನು, ಅದರ ಕಾರ್ಯವ್ಯಾಪ್ತಿ ಏನು, ಸಾರ್ವಜನಿಕರಿಗೆ ನಿಮ್ಮ ಸಹಕಾರ ಹೇಗಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಹಂಚಿಕೊಂಡಿದ್ದೀರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ನಿಮಗೂ ಕೂಡ ಧನ್ಯವಾದಗಳು.
ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಮುಂದಿನ ದಿನಗಳಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಬರ್ತೀವಿ. ಧನ್ಯವಾದಗಳು.